ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜ್ಯೋತಿಷ್ಯ ಲೆಕ್ಕಾಚಾರದ ಪ್ರಕಾರ ಇದೇ ತಿಂಗಳು ಅಂದ್ರೆ ಮಾಘ ಹುಣ್ಣಿಮೆಯ ದಿನ, ಅಂದ್ರೆ ಇದು ಹನ್ನೆರಡನೇ ತಾರೀಕು ಬರ್ತಕ್ಕಂಥದ್ದು. ಈ ಹುಣ್ಣಿಮೆಯ ದಿನ ಗ್ರಹಗಳಲ್ಲಿ ದೊಡ್ಡ ಬದಲಾವಣೆ ಉಂಟಾಗುತ್ತೆ. ಕೆಲವು ರಾಶಿ ಚಕ್ರ ಚಿಹ್ನೆಗಳ ಜನರ ಅದೃಷ್ಟದ ಮೇಲೆ ಉತ್ತಮ ಪರಿಣಾಮವನ್ನು ಬೀರುತ್ತೆ. ಯಾತಕ್ಕೆ ಅಂತಂದ್ರೆ ಅನೇಕ ಶುಭ ಯೋಗಗಳು ಈ ದಿನ ರೂಪುಗೊಳ್ಳುತ್ತೆ. ಈ ದಿನ ಬುಧ ಮತ್ತು ಸೂರ್ಯ ದೇವರು ರಾಶಿ ಚಕ್ರ ಚಿಹ್ನೆಗಳನ್ನು ಬದಲಾಯಿಸ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಎಲ್ಲ ಹನ್ನೆರಡು ರಾಶಿ ಚಕ್ರ ಚಿಹ್ನೆಗಳ ಜನರ ಮೇಲೆ ಒಳ್ಳೆಯ ಮತ್ತು ಕೆಟ್ಟ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಆದ್ರೆ ಮೂರು ರಾಶಿ ಚಕ್ರ ಚಿಹ್ನೆಗಳ ಅದೃಷ್ಟ ಬದಲಾಗುತ್ತೆ. ಈ ಚಿಹ್ನೆಗಳು ಯಾವುವು ಅಂತ ನಾವು ತಿಳ್ಕೊಳ್ಳೋದಾದ್ರೆ ಈ ಒಂದು ರಾಶಿ ನಿಮ್ಮದೇ ಆಗಿರಬಹುದಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಯಾವುದಪ್ಪ ಅಂತಂದ್ರೆ ಮೇಷ ರಾಶಿ, ವೃಷಭ ರಾಶಿ, ಮಕರ ರಾಶಿ. ಈ ಮೂರು ರಾಶಿಯವರ ಮೇಲೆ ಅತ್ಯಂತ ಉತ್ತಮ ಪರಿಣಾಮವನ್ನ ಇದು ಬೀರುತ್ತೆ. ಈ ದಿನ ಶುಭ ಕಾಕತಾಳೀಯ ಲಾಭ ಪಡೆಯಲು ಬಯಸುವ ವಿಶೇಷ ವಸ್ತುಗಳನ್ನು ದಾನ ಮಾಡಬೇಕಾಗುತ್ತೆ. ಮೇಷರಾಶಿಯವರು ಈ ಮಾಘ ಪೌರ್ಣಿಮೆಂದು ಗ್ರಹಗಳ ಸಂಯೋಗದಿಂದ ಇವರಿಗೆ ಜೀವನದಲ್ಲಿ ಅನೇಕ ದೊಡ್ಡ ಬದಲಾವಣೆಗಳು ಬರುತ್ತೆ. ಆಸ್ತಿ ಖರೀದಿ ಮಾಡುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ವೃತ್ತಿ ಕ್ಷೇತ್ರದಲ್ಲಿ ಉದ್ಭವಿಸಿರತಕ್ಕಂತಹ ಸಮಸ್ಯೆಗಳು ಸಹ ಬಗೆಹರಿಯುತ್ತೆ. ಯಾತಕ್ಕೆ ಅಂತಂದ್ರೆ ಎಷ್ಟೊಂದು ಕಷ್ಟಪಡ್ತಾ ಇರ್ತಾರೆ, ಶ್ರಮ ಪಡ್ತಾ ಇರ್ತಾರೆ, ಯಾವುದೇ ಏಳಿಗೆ ಇರೋದಿಲ್ಲ. ಅಂಥವರೆಲ್ಲರಿಗೂ ಸಹ ಈ ಒಂದು ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಒಂದು ಉತ್ತಮ ಫಲಿತಾಂಶ ಇರುತ್ತೆ. ಯಾವ ದಾನವನ್ನ ಮಾಡ್ಬೇಕು ಅನ್ನೋದು ಮುಂದೆ ತಿಳ್ಕೊಳ್ಳೋಣ. ವೃಷಭ ರಾಶಿಯವರಿಗೆ ಮಾಘ ಪೂರ್ಣಿಮೆಯಲ್ಲಿ ಗ್ರಹಗಳ ಚಲನೆ ಬದಲಾಗೋದ್ರಿಂದ ವ್ಯವಹಾರದಲ್ಲಿ ಬೆಳವಣಿಗೆ ಹೊಂದುತ್ತಾರೆ. ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ದೂರ ಆಗುತ್ತೆ. ವೃತ್ತಿ ಜೀವನ ಸುಧಾರಿಸುತ್ತೆ. ಹಾಗೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಮಾಘ ಮಾಸದ ಹುಣ್ಣಿಮೆಯಿಂದ ಗೌರವ, ಸಂಪತ್ತು, ವೃತ್ತಿ ಇದೆಲ್ಲವೂ ಸಹ ಲಾಭವನ್ನು ತಂದುಕೊಡ್ತಕ್ಕಂಥದ್ದು. ಹಾಗೆ ವಿದೇಶ ಪ್ರವಾಸಕ್ಕೂ ಸಹ ಹೋಗ್ಬೋದು. ಯಾವ ದಾನವನ್ನ ಮಾಡ್ಬೇಕು ಅನ್ನೋದನ್ನ ಈಗ ಎಲ್ಲಾ ರಾಶಿಯವರು ತಿಳ್ಕೊಳ್ಬೋದು. ಯಾವ ಸಮಸ್ಯೆ ಬರುತ್ತೆ, ಯಾವ ದಾನ ಧರ್ಮ ಮಾಡ್ಬೋದು, ಇದರಿಂದ ಅವರ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೋದು. ನೋಡಿ, ಮೇಷರಾಶಿಯವರು ಮಂಗಳ ಗ್ರಹದ ಪ್ರಾಬಲ್ಯ ಹೊಂದಿರ್ತಾರೆ. ಹಾಗಾಗಿ ಈ ದಿನ ಅವರೆಲ್ಲರೂ ಬೇಳೆ, ಬೆಲ್ಲ, ತಾಮ್ರ, ಕೆಂಪು ಬಟ್ಟೆ, ಗೋಧಿ, ರಾಗಿ ಮತ್ತು ದಾಳಿಂಬೆನ ದಾನ ಮಾಡ್ಕೊಳ್ಬೇಕು. ಇದನ್ನು ಮಾಡಿದ್ದೆ ಆದ್ರೆ ಆರೋಗ್ಯದ ಪ್ರಯೋಜನಗಳನ್ನ ಪಡ್ಕೊಳ್ಬಹುದು, ಕೆಲಸದಲ್ಲಿ ಯಶಸ್ಸನ್ನು ಸಹ ಇದು ಕೊಡ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಶುಕ್ರನು ಅಧಿಪತಿ ಆಗಿರೋದ್ರಿಂದ ಈ ಒಂದು ಹುಣ್ಣಿಮೆ ದಿನ ಬಿಳಿ ಬಟ್ಟೆ, ಹಾಲು, ಅಕ್ಕಿ, ಮೊಸರು, ಸುಗಂಧ ಭರಿತವಾದ ವಸ್ತುಗಳನ್ನ, ಅಕ್ಕಿ ಹಿಟ್ಟು ಮತ್ತು ಉಪ್ಪನ್ನ ದಾನ ಮಾಡಬೇಕು. ಇದರಿಂದ ಅವರ ಆರ್ಥಿಕ ಸಮೃದ್ಧಿ, ಕೌಟುಂಬಿಕ ಸಂತೋಷ ಮತ್ತು ಸಂಬಂಧಗಳಲ್ಲಿನ ತೊಂದರೆಗಳು ನಿವಾರಣೆ ಆಗಿ ಮಾಧುರ್ಯದಿಂದ ಕೂಡಿರುತ್ತೆ ಅವರ ಜೀವನ.
ಇನ್ನು ಮಿಥುನ ರಾಶಿಯವರಿಗೆ ಅಧಿಪತಿ ಬುಧ. ಹಾಗಾಗಿ ಈ ದಿನ ಹಸಿರು ಹೆಸರು ಕಾಳನ್ನ, ಹೆಸರು ಬೇಳೆಯನ್ನ, ಪಚ್ಚೆ ರತ್ನ, ಹಸಿರು ತರಕಾರಿಗಳು, ಸೊಪ್ಪುಗಳನ್ನ ದಾನ ಮಾಡಬಹುದು. ಕೊತ್ತಂಬರಿ ಸೊಪ್ಪನ್ನು ಸಹ ದಾನ ಮಾಡಬಹುದು. ಹಾಗೆ ಪುಸ್ತಕಗಳನ್ನು ಸಹ ಮಕ್ಕಳಿಗೆ ಕೊಡಬಹುದು ಅಥವಾ ಯಾರಿಗಾದ್ರೂ ಧಾರ್ಮಿಕತೆಗೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು ದಾನ ಮಾಡಬಹುದು. ಇದರಿಂದ ಅವರ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸುತ್ತೆ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ನೀಡುತ್ತೆ. ಹಾಗೆ ಅವರು ಕಟುವಾಗಿ ಮಾತಾಡ್ತಾ ಇರ್ತಾರೆ, ಆ ಮಾತನ್ನ ಅವರು ಸಿಹಿಯಾಗಿ ಮಾಡ್ಕೊಳ್ಬಹುದು. ಮಾಧುರ್ಯದಿಂದ ಕೂಡಿರುತ್ತೆ ಇನ್ಮೇಲೆ ಅವ್ರ ಮಾತುಗಳು. ಇನ್ನು ಕರ್ಕಟಕ ರಾಶಿ ಚಂದ್ರ ಅಧಿಪತಿ ಆಗಿರೋದ್ರಿಂದ ಹಾಲು, ಬೆಳ್ಳಿ, ಅಕ್ಕಿ, ಬಿಳಿ ಬಟ್ಟೆ, ಸಕ್ಕರೆ, ತೆಂಗಿನಕಾಯಿಯನ್ನು ದಾನ ಮಾಡಬೇಕು. ಇದು ಅವರಿಗೆ ಮಾನಸಿಕ ಶಾಂತಿಯನ್ನು ಕೊಡುತ್ತೆ, ಕೌಟುಂಬಿಕ ಸಂತೋಷವನ್ನು ಕೊಡುತ್ತೆ, ಆರ್ಥಿಕ ಲಾಭವನ್ನು ನೀಡುತ್ತೆ. ನೋಡಿ, ಕೌಟುಂಬಿಕ ಕಲಹಗಳು ಎಷ್ಟೊಂದಿರುತ್ತೆ. ಹಾಗೆ ಇವ್ರು ಮಾತಾಡ್ತಾ ಇದ್ರೆ ಅಪಾರ್ಥಗಳು ಬರುತ್ತೆ, ಕೋಪದಿಂದ ಮಾತಾಡ್ತಾ ಇರ್ತಾರೆ, ಅಂಥದ್ದೆಲ್ಲವನ್ನು ಸಹ ಇದು ನಿವಾರಣೆ ಮಾಡುತ್ತೆ. ಇನ್ನು ಸಿಂಹ ರಾಶಿಯವರ ಅಧಿಪತಿ ಸೂರ್ಯ. ಹಾಗಾಗಿ ಸಿಂಹ ರಾಶಿಯವರು ಈ ಒಂದು ಹುಣ್ಣಿಮೆಯ ದಿನ ಗೋಧಿ, ಬೆಲ್ಲ, ತಾಮ್ರದ ಪಾತ್ರೆಗಳು, ಕೆಂಪು ಬಟ್ಟೆಗಳು, ಕಡಲೆಕಾಯಿ, ಹಾಗೆ ಸೇಬುಗಳನ್ನ ಅಂದ್ರೆ ಆಪಲ್ ಅನ್ನು ದಾನ ಮಾಡಬೇಕು. ಇದರಿಂದ ಅವರಿಗೆ ಗೌರವ, ಆತ್ಮವಿಶ್ವಾಸ ಮತ್ತು ಸರ್ಕಾರಿ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಹಾಗೆ ಇವರ ಜೀವನದಲ್ಲಿ ಏರುಪೇರು ಇರ್ತಾ ಇದ್ರೆ ಅದೆಲ್ಲದಕ್ಕೂ ಸಹ ಇಲ್ಲಿ ಭಗವಂತನ ಕೃಪೆ ಇರುತ್ತೆ. ಕನ್ಯಾ ರಾಶಿಯವರಿಗೆ ಬುಧ ಗ್ರಹದ ಅಧಿಪತಿ ಆಗಿರೋದ್ರಿಂದ ಇವರು ಹಸಿರು ಬಟ್ಟೆ, ಹೆಸರು ಕಾಳು, ಶೈಕ್ಷಣಿಕ ಸಾಮಗ್ರಿಗಳು ಅಂದ್ರೆ ಪುಸ್ತಕ, ಪೆನ್ನುಗಳನ್ನ ದಾನ ಮಾಡ್ಬೋದು. ಹಾಗೆ ಕಬ್ಬಿನ ರಸವನ್ನ ಯಾರಿಗಾದ್ರೂ ಕೊಡ್ಬೇಕಾಗುತ್ತೆ. ದೇವರ ಅಭಿಷೇಕಕ್ಕೆ ಕೊಡ್ಬೋದು, ಅಥವಾ ಜೊತೆಲಿ ಇರ್ತಕ್ಕಂಥವ್ರಿಗೆ, ಸ್ನೇಹಿತರಿಗೆ, ಅಥವಾ ಬೇರೆಯವ್ರು ಯಾರೇ ಆಗ್ಲಿ ಅವ್ರಿಗೆ ಕಬ್ಬಿನ ರಸವನ್ನು ಕೊಡ್ಸೋದ್ರಿಂದ ಮಾನಸಿಕ ಶಾಂತಿ ಜಾಸ್ತಿ ಆಗುತ್ತೆ, ಅವರ ಜೀವನದಲ್ಲಿ ಸುಧಾರಣೆ ಕಾಣ್ಕೊಳ್ಬಹುದು, ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತ ಸಾಮರ್ಥ್ಯ ಬರುತ್ತೆ, ವೃತ್ತಿ ಜೀವನದಲ್ಲಿ ಬೆಳವಣಿಗೆಯನ್ನು ಕಾಣ್ಬೋದು, ಹಾಗೆ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನು ತುಲಾ ರಾಶಿಯವರಿಗೆ ಅಧಿಪತಿ ಶುಕ್ರ. ಇವರು ಬಿಳಿ ಬಟ್ಟೆಯನ್ನ, ಪರಿಮಳಯುಕ್ತವಾದ ವಸ್ತುಗಳನ್ನ, ಅಕ್ಕಿ, ಮೊಸರು, ಸಕ್ಕರೆ, ಕೊಬ್ಬರಿ ಮಿಠಾಯಿ, ಬಿಳಿ ಬಟ್ಟೆ ಹಾಗೂ ಆಲೂಗಡ್ಡೆಯನ್ನು ದಾನ ಮಾಡಬೇಕು. ಇದರಿಂದ ಅವರ ದಾಂಪತ್ಯ ಜೀವನ ಸಂತೋಷವಾಗಿರುತ್ತೆ, ಆರ್ಥಿಕ ಪ್ರಯೋಜನಗಳನ್ನ ಪಡ್ಕೊಳ್ಬೋದು, ಸೌಂದರ್ಯ ಮತ್ತು ಸಂತೋಷವನ್ನ ಪಡಿತಾರೆ. ಮಂಗಳ ಗ್ರಹದ ಅಧಿಪತಿಯಾಗಿರ್ತಕ್ಕಂಥ ವೃಶ್ಚಿಕ ರಾಶಿಯವರು ಏನ್ ಮಾಡ್ಬೇಕು ಅನ್ನೋದಾದ್ರೆ, ಬೇಳೆ, ಕೆಂಪು ಚಂದನ, ತಾಮ್ರ, ಬೆಲ್ಲ, ತೆಂಗಿನಕಾಯಿ, ಕೆಂಪು ಮೆಣಸಿನಕಾಯಿ ಮತ್ತು ಜೇನುತುಪ್ಪವನ್ನು ದಾನ ಮಾಡಬೇಕು. ಇದರಿಂದ ಅವರಲ್ಲಿರ್ತಕ್ಕಂಥ ಕೋಪ ಕಡಿಮೆ ಆಗುತ್ತೆ, ಕೋಪದ ಮೇಲೆ ನಿಯಂತ್ರಣವನ್ನ ಮಾಡ್ತಾರೆ, ಮಾನಸಿಕ ಅಶಾಂತಿಯಿಂದ ತೊಳಲಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಮಾನಸಿಕ ಶಾಂತಿ, ಸಮಾಧಾನತೆ ಸಿಗುತ್ತೆ. ಶತ್ರುಗಳಿಂದ ಆಗ್ತಕ್ಕಂಥ ತೊಂದರೆಗಳು ಕಡಿಮೆ ಆಗಿ ಅವರು ಮುಕ್ತರಾಗ್ತಾರೆ ಈ ಶತ್ರುತ್ವದಿಂದ. ಇನ್ನು ಧನುರಾಶಿಗೆ ಗುರು ಅಧಿಪತಿ ಆಗಿರೋದ್ರಿಂದ ಹುಣ್ಣಿಮೆ ದಿನ ಅರಿಶಿನ, ಹಳದಿ ಬೇಳೆ, ಹಳದಿ ಬಟ್ಟೆ, ಬಾಳೆಹಣ್ಣು, ಪುಸ್ತಕಗಳು, ಜೋಳ, ಕಡಲೆ ಹಿಟ್ಟು, ಲಡ್ಡುಗಳನ್ನ ದಾನ ಮಾಡಬೇಕು. ಇದರಿಂದ ಅವರಿಗೆ ಸಂಪತ್ತು ಜಾಸ್ತಿ ಆಗುತ್ತೆ, ಪ್ರಗತಿ ಜಾಸ್ತಿ ಆಗುತ್ತೆ, ಆಧ್ಯಾತ್ಮಿಕತೆ ಪ್ರಗತಿನೂ ಜಾಸ್ತಿ ಆಗುತ್ತೆ, ಶಿಕ್ಷಣದಲ್ಲಿ ಪ್ರಯೋಜನಗಳನ್ನ ಪಡೀತಾರೆ. ಹಾಗೆ ಅವರು ವೃತ್ತಿ ಮಾಡ್ತಕ್ಕಂಥ ಅಂದ್ರೆ ಕೆಲಸ ಮಾಡ್ತಕ್ಕಂತಹ ಜಾಗದಲ್ಲಿ ಗುರುವಿನ ಅನುಗ್ರಹ ಮತ್ತು ವಿಷ್ಣುವಿನ ಅನುಗ್ರಹ ಅವ್ರಿಗೆ ಸಿಗ್ತಕ್ಕಂಥದ್ದು.
ಮಕರ ರಾಶಿಯವರಿಗೆ ಶನಿ ಅಧಿಪತಿ ಆಗಿರ್ತಾರೆ. ಮಕರ ರಾಶಿಯವರು ಸಾಸಿವೆ, ಉದ್ದಿನ ಬೇಳೆ, ಕಪ್ಪು ಎಳ್ಳು, ಕಂಬಳಿ ಹಾಗೆ ಸಾಸಿವೆ ಎಣ್ಣೆಯನ್ನು ದಾನ ಮಾಡಬೇಕು. ಇದರಿಂದ ಅವರು ಶನಿ ದೋಷದಿಂದ ಮುಕ್ತಿಯನ್ನು ಪಡಿತಾರೆ. ಅವರ ನೌಕರಿನಲ್ಲಿ, ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನು ಕಾಣ್ತಾರೆ. ಇರ್ತಕ್ಕಂಥ ಅಡೆತಡೆಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ. ಹಾಗೆ ಅವರು ತುಂಬಾ ಸಾಕಷ್ಟು ಲಾಭಗಳನ್ನ, ಪ್ರಯೋಜನಗಳನ್ನ ಪಡಿಬಹುದು. ಕುಂಭರಾಶಿಯು ಸಹ ಶನಿ ಅಧಿಪತಿ ಆಗಿರೋದ್ರಿಂದ ಅವರು ಪೂರ್ಣಿಮೆ ದಿನ ನೀಲಿ ಬಟ್ಟೆ, ಕಬ್ಬಿಣದ ಪಾತ್ರೆಗಳು, ಛತ್ರಿ, ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಎಷ್ಟು ದಿನದವರೆಗೂ ಅವರ ಕೆಲಸದಲ್ಲಿ ಅಡ್ಡಿ ಆತಂಕಗಳಿದ್ರೆ, ಕೋರ್ಟು ಕಚೇರಿ ಅಂತ ಇದ್ರೆ ಅದೆಲ್ಲವೂ ಸಹ ನಿವಾರಣೆ ಆಗುತ್ತೆ. ಸಾಲ ಕೊಟ್ಟು ಸಿಕ್ಕಾಕೊಂಡಿರ್ತಾರೆ, ಅದರಿಂದ ಎಲ್ಲ ಈಚೆ ಬರ್ತಾರೆ, ಯಶಸ್ಸನ್ನ ಪಡಿತಾರೆ. ಸಾಲದಿಂದ ಸಾಲ ತಗೊಂಡು ಸಾಲ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಸಾಲದಿಂದ ಮುಕ್ತಿಯನ್ನ ಪಡಿತಾರೆ, ಮಾನಸಿಕ ಶಾಂತಿಯನ್ನು ಪಡಿತಾರೆ. ಇನ್ನು ಮೀನ ರಾಶಿಗೆ ಗುರು ಅಧಿಪತಿ ಆಗಿರೋದ್ರಿಂದ ಇವರು ಬೇಳೆಕಾಳುಗಳನ್ನ, ಹಳದಿ ಬಟ್ಟೆ, ಕುಂಕುಮ, ಧಾರ್ಮಿಕ ಗ್ರಂಥಗಳನ್ನ, ಜೋಳವನ್ನ ದಾನ ಮಾಡಬೇಕು. ಹಾಗೆ ಇವರ ಜೀವನದಲ್ಲಿ ಆಧ್ಯಾತ್ಮಿಕ ಪ್ರಗತಿ ಕಾಣಬೇಕು ಅನ್ನೋದಾದ್ರೆ ಪುಸ್ತಕಗಳನ್ನ ದಾನ ಮಾಡಬೇಕು. ಇದರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಪ್ರಗತಿಯನ್ನ ಕಾಣ್ತಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ, ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ, ಶುಭ ಕಾರ್ಯಗಳು ಇವರ ಮನೆಯಲ್ಲಿ ನಡೆಯುತ್ತೆ. ಹಾಗಾಗಿ ಈ ಒಂದು ಹುಣ್ಣಿಮೆ ದಿನ ಯಾರೆಲ್ಲ ಏನ್ ಮಾಡ್ಬೇಕು, ಯಾವ ದಾನವನ್ನ ಮಾಡ್ಬೇಕು, ಹೇಗೆ ಅನುಗ್ರಹವನ್ನ ಪಡಿಬೇಕು ಅನ್ನೋದು ಸರಳವಾಗಿ ತಿಳ್ಕೊಂಡಿದ್ದೀರಾ. ಇದರಲ್ಲಿ ಯಾವುದು ನಿಮ್ಗೆ ಸರಿ ಅನ್ಸುತ್ತೋ ಆ ಒಂದು ದಾನವನ್ನ ಮಾಡಿ. ಎಲ್ಲವನ್ನ ಮಾಡ್ಬೇಕು ಅಂತಲ್ಲ, ಒಬ್ಬೊಬ್ಬರ ರಾಶಿಗೆ ಯಾವ್ಯಾವ ದಾನ ಮಾಡ್ಬೇಕು ಅಂತ ಬಂದಿದೆ, ಅದ್ರಲ್ಲಿ ನಿಮಗ ಅನುಕೂಲಕ್ಕೆ ಆಗ್ತಕ್ಕಂತಹ ವಸ್ತುಗಳನ್ನ ದಾನ ಮಾಡಿ. ಹುಣ್ಣಿಮೆ ದಿನ ಯಾವುದಕ್ಕೆ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬಿಡಿ. ಯಾಕಂದ್ರೆ ಒಂದ್ ರೂಪಾಯಿಂದ ನೂರು ರೂಪಾಯಿವರೆಗೂ ಸಾಮಗ್ರಿ ಇರ್ತಕ್ಕಂಥ ದಾನವನ್ನ ಹೇಳಿದ್ದೀವಿ. ಅಂಥದ್ದನ್ನ ಕೊಟ್ಟು ಆ ವಿಷ್ಣುವಿನ ಮಹಾಲಕ್ಷ್ಮಿಯ ಆಶೀರ್ವಾದವನ್ನ ಪಡೀರಿ. ವರ್ಷಕ್ಕೊಂದು ಸಾರಿ ಬರ್ತಕ್ಕಂಥ ಈ ಒಂದು ಮಾಘ ಹುಣ್ಣಿಮೆಯ ದಿನ ನಮ್ಮ ಗ್ರಹ ಬಲವನ್ನ ಜಾಸ್ತಿ ಮಾಡಿಕೊಂಡು ಅದೃಷ್ಟವನ್ನ ನಾವು ಪನ್ ತಂದುಕೊಳ್ಬಹುದು. ಯಾಕಂದ್ರೆ ಇಂಥ ಒಂದು ದೊಡ್ಡ ಯೋಗ ಈ ಒಂದು ಮಾಘ ಹುಣ್ಣಿಮೆನಲ್ಲಿ ಬಂದಿರತಕ್ಕಂಥದ್ದು.